Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮನುವಾದಿ ಬಿಜೆಪಿ ಸರ್ಕಾರಕ್ಕೆ We want justice. We want justice. N S U I students power. ಬೇಕೇ ಬೇಕು.
ಅವಮಾನ ಮಾಡಿರುವ ಅಮಿತ್ ಶಾಗೆ, ಅಂಬೇಡ್ಕರ್ ಅವರನ್ನು ಅವಮಾನಿಸಿರುವ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ನಾಯಕರುಗಳಿಗೆ, ಸಂವಿಧಾನ ವಿರೋಧಿ ಬಿಜೆಪಿ ನಾಯಕರುಗಳಿಗೆ, ಅಂಬೇಡ್ಕರ್ ವಿರೋಧಿ ಬಿಜೆಪಿ ನಾಯಕರುಗಳಿಗೆ,
ಸಂವಿಧಾನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. N S U I
ಸಂವಿಧಾನ ವಿರೋಧಿ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಬಿಜೆಪಿ ನಾಯಕರುಗಳಿಗೆ, ಪ್ರಜಾಪ್ರಭುತ್ವ ವಿರೋಧಿ ಅಮಿತ್ ಶಾಗೆ, ಅಂಬೇಡ್ಕರ್ ಅನ್ನು ವಿರೋಧಿಸಿರುವ ಬಿಜೆಪಿ ನಾಯಕರುಗಳಿಗೆ, ಗೂಂಡಾ ಅಮಿತ್ ಶಾಗೆ, ಗೂಂಡಾ ಅಮಿತ್ ಶಾಗೆ, ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಬೇಕು. ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ. ಅಂಬೇಡ್ಕರ್ ವಿರೋಧಿಯ ಗೂಂಡಾ ಅಮಿತ್ ಶಾಗೆ.
ಒಂದು ಕೃತ್ಯ ನಡೀತು. ಅದರ ಫಲವಾಗಿ ಅವರನ್ನ ಗಡೀಪಾರು ಮಾಡಿದಂತ ಒಬ್ಬ ಇವತ್ತು ನಮ್ಮ ದೇಶದ ಗೃಹ ಮಂತ್ರಿಯಾಗಿದ್ದಾರೆ. ನಿನ್ನೆ ದಿನ ಪಾರ್ಲಿಮೆಂಟ್ನಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ ಅದೆಷ್ಟು ಸಲ ನೀವು ಅಂಬೇಡ್ಕರ್ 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 ಅಂತೀರಾ ನೀವು, ಅದಕ್ಕಿಂತ ದೇವರ ಹೆಸರು ಹೇಳ್ಬಿಟ್ಟಿದ್ರೆ ನಿಮಗೆ ಏಳೇಳು ಜನ್ಮಕ್ಕೂ ನಿಮಗೆ ಪುಣ್ಯ ಸಿಕ್ತಿತ್ತು ಅಂತ ಮಾತುಗಳನ್ನ ಆಡಿದ್ದಾರೆ. ಅರೆ, ಅಂಬೇಡ್ಕರ್ ಅವರು ಇಲ್ಲದೆ ಇದ್ದಿದ್ರೆ ಇವತ್ತು ನಮ್ಮ ಜೀವನ ಯಾವ ರೀತಿ ಇರ್ತದೆ ಅಂತ ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಹಿಂದುಳಿದ ವರ್ಗಕ್ಕೆ ಮೀಸಲಾತಿಯನ್ನು ಕೊಟ್ಟು ಆ ಮೂಲಕ ಅವರು ಸಹ ಈ ದೇಶದಲ್ಲಿ ಎಲ್ಲರಂತೆ ಬದುಕಬಹುದು ಅಂತ ಏನಾದರೂ ಸಂವಿಧಾನವನ್ನು ಕೊಟ್ಟಂತ ದೇವರು ಏನಾದ್ರು ಇದ್ರೆ ಅದು ಅಂಬೇಡ್ಕರ್. ಇವತ್ತು ನಾವು ಈ ಏನಾದ್ರೂ ಇವತ್ತು ನಮ್ಗೆ ಏನಾದ್ರು ವಾಕ್ ಸ್ವಾತಂತ್ರ್ಯ ಇದೆ, ಇವತ್ತು ಇಲ್ಲೆಲ್ಲ ನಾವು ಇದ್ಕೊಂಡು ಮ- ಇವತ್ತು ನಾವು ಮಾತನಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅಥವಾ ಚಲಾಯಿಸ್ತಾ ಇದ್ದಾರೆ. ಇವರಿಗೆ ಮೊದಲಿಂದನೂ ಅಷ್ಟೇ ಅಂಬೇಡ್ಕರ್ ಅವರ ಬಗ್ಗೆ ಕೀಳಾಗಿ ವರ್ತನೆ ಮಾಡ್ತಾನೇ ಇದ್ದಾರೆ. ಇದು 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 ಇವರ ಅಭ್ಯಾಸ. ಇವತ್ತು ನಿನ್ನೆ ಇವತ್ತು ಬಾಯಿ ಪಾರ್ಲಿಮೆಂಟ್ ಅಲ್ಲೇ ಈ ಮಾತುಗಳು ಬರ್ತವೆ ಅನ್ನೋದಾದ್ರೆ ಅಂಬೇಡ್ಕರ್ ಅವರ ವಾದವನ್ನ, ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಸಂವಿಧಾನವನ್ನ ತಿರ್ಚುವಂತ ಕೆಲಸ ಇದು ಮಾಡ್ತಾನೆ ಇದ್ದಾರೆ. ಬದಲಾವಣೆ ಮಾಡುವಂತ ಕೆಲಸ ಮಾಡಿ ಏನಿವತ್ತು ಎಲ್ಲ ಶೋಷಿತ ವರ್ಗಕ್ಕೆ, ಹಿಂದುಳಿದ ವರ್ಗಕ್ಕೆ, ಅಲ್ಪಸಂಖ್ಯಾತರಿಗೆ, ಪರಿಶಿಷ್ಟ ವರ್ಗಕ್ಕೆ, ಪರಿಶಿಷ್ಟ ಪಂಗಡಕ್ಕೆ ಮೀಸಲಾತಿ ಇದೆ. ಈ ಮೀಸಲಾತಿಯನ್ನೆಲ್ಲ ರದ್ದು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಅವ್ರ ಬಗ್ಗೆ ಇಂಥ ಹೀನ ಕೃತ್ಯಗಳನ್ನ, ಹೀನ ಮಾತುಗಳನ್ನ ಆಡ್ತಾ ಇರುವಂತ ಈ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಈ ಮನು ಸಂಸ್ಕೃತಿಯನ್ನ ಇಟ್ಕೊಂಡು ಇವತ್ತು ದೇಶವನ್ನು ಆಳ್ತಾ ಇದ್ದಾರೆ. ಅದಕ್ಕೋಸ್ಕರನೇ ನಾವೆಲ್ಲ ಯಾವ ಒಟ್ಟಾಗಿ ನಾವು ಏನ್ ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಈ ಸರ್ಕಾರವನ್ನು ತೊಲಗಿಸಿ ಏನಾದ್ರು ಕಾಂಗ್ರೆಸ್ ಸರ್ಕಾರ ಮಾತ್ರ ಎಲ್ಲ ವರ್ಗಗಳಿಗೆ, ಎಲ್ಲ ಜನರಿಗೆ, ಎಲ್ರಿಗೂ ಒಂದೇ ತರದಲ್ಲಿ ನೋಡೋಂತ ಸರ್ಕಾರ ಏನಾದ್ರು ಇದ್ರೆ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರ ಮಾತ್ರ ಆಗಿರುತ್ತೆ.